ರಿಪೆಲೆಂಟ್ಸ್ ಎಲ್ಲ ಗೊತ್ತಲ್ಲ, ಆಲ್ ಔಟು ಇದು ಎಲ್ಲ. ಹಾ, ಸೊ ಅಂತ ಗುಡ್ ನೈಟು ಅಂತವೆಲ್ಲ ಯೂಸ್ ಮಾಡಿ.
ಕ್ಲೀನಾಗಿ ಕ್ಲೀನ್ ಮಾಡಿಸ್ಕೋಬೇಕು. ತೆಂಗಿನ ಚಿಪ್ಪು, ಡ್ರಮ್ಮು ಈ ಥರ ಏನಾದ್ರು ಇದ್ರೆ, ವೇಸ್ಟ್ ಇದ್ದಿದ್ರೆ ಕ್ಲೀನ್ ಮಾಡಿಸ್ಕೊಂಡು ಬೋರ್ಲ್ ಹಾಕ್ಬೇಕಾಗುತ್ತೆ.
ಕಡೆಯಿಂದ ಬಂದ್ರೆ ಎಫೆಕ್ಟಿವ್ ಆಗಿರುತ್ತೆ ಅಂತ ಅಲ್ವಾ? ಮಕ್ಳೇನಾದ್ರೂ ಮನೇಲಿ ಕೇಳಿದ್ರೆ ಪೇರೆಂಟ್ಸ್ ಬೇಗ ಇಮಿಡಿಯೇಟ್ ಆಗಿ ಸ್ಯಾಂಕ್ಷನ್ ಮಾಡ್ತಾರಲ್ವಾ, ಅದಕ್ಕೋಸ್ಕರ. ಸೊ ನೀವು ಹೋಗಿ ಮನೆಯಲ್ಲಿ ನಿಮ್ಮ ಮನೆ ಸುತ್ತಮುತ್ತ ನೀಟಾಗಿ ಇಟ್ಕೊಂಡ್ರೆ, ಮನೆ ಒಳಗಡೆ ಸುತ್ತಮುತ್ತ ಎಲ್ಲ ಏನಿದೆ ನೀಟಾಗೆಲ್ಲ ಇಟ್ಕೊಂಡ್ರೆ ಏನಾಗುತ್ತೆ, ಡೆಂಗು ಬರ್ದೇ ಇರೋಂಗೆ ತಡೆಗಟ್ಬೋದು. ಬಂದ್ಮೇಲೆ ನಾವು ನೋಡ್ಕೊಂತೀವಿ. ಬರಕ್ ಮುಂಚೆ ಯಾರ ಕೈಯಲ್ಲಿದೆ ಶಕ್ತಿ? ಹ್ಮ್ ನಿಮ್ ಕೈಯಲ್ಲಿದೆ ಅಲ್ವಾ? ಸೊ ಯಾವಾಗ್ಲೂ ಮೆಡಿಸಿನ್ ಅಲ್ಲಿ ಪ್ರಿವೆಂಟಿವ್ ಮೆಡಿಸಿನ್ ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಸೊ ಡೆಂಗು ಇವಾಗ ನಿಮ್ಗೆಲ್ಲ ಗೊತ್ತಿರೋ ಹಂಗೆ ಎಲ್ಲ ಕಡೆ ಡೆಂಗು ಹರಡ್ತಿದೆ, ಹೌದಾ? ಸೊ ಅದಕ್ಕೆ ಫಸ್ಟ್ ಫೀವರ್ ಯಾರಿಗಾದ್ರೂ ಬಂದ್ರೆ ದಯವಿಟ್ಟು ಸ್ಕೂಲ್ ಬರ್ಬೇಡಿ, ಒಂದಿನ ಎರಡು ದಿನ ರೆಸ್ಟ್ ತಗೊಳ್ಳಿ. ಒಂದ್ ಒಬ್ಬರಿಗೆ ಬಂದಿದೆ ಅಂದ್ರೆ ಒಬ್ಬರಿಂದ ಇನ್ನೊಬ್ರಿಗೆ ಆ ಸೊಳ್ಳೆ, ಯಾರು ಇನ್ಫೆಕ್ಟೆಡ್ ಪರ್ಸನ್ ಇರ್ತಾರೆ, ಜ್ವರ ಬಂದಿರೋ ಪರ್ಸನ್, ಅವ್ರಿಗೆ ಕಚ್ಚಿ ಇನ್ನೊಬ್ರು ಕಚ್ಚಿ ಆಲ್ಮೋಸ್ಟ್ ಒಂದ್ ಪರ್ಸನ್ ಇಂದ ಒಂದು ಟೆನ್ ಮೆಂಬರ್ಸ್ಗೆ ಸ್ಪ್ರೆಡ್ ಆಗುತ್ತೆ. ಸೊ ಇಲ್ಲಿರೋ ಮಕ್ಕಳಲ್ಲೇನೆ ತಗೊಳ್ಳಿ, ಒಂದ್ ಹತ್ತು ಜನಕ್ಕೆ ಬಂದ್ರೆ ನೂರ್ ಜನಕ್ಕೆ ಸ್ಪ್ರೆಡ್ ಆಗುತ್ತೆ. ಆಗ್ಲಿನಾ? ಹ್ಮ್ ಇದೇ ಸಿಕ್ಕಿ ಚಾನ್ಸ್ ನಿಮ್ಗೆ ರಜಾ ಹಾಕೋಬಹುದು ಒಂದಿನ ಎರಡು ದಿನ ರೆಸ್ಟ್ಗೆ. ಹಾ, ಹಂಗಂತ ಸುಮ್ ಸುಮ್ನೆ ಎಲ್ಲ ರಜಾ ಹಾಕ್ಬೇಡಿ. ಸೊ ಮೇಯ್ನ್ ಆಗಿ ಇದ್ರಲ್ಲಿ ಡೆಂಗೂಲಿ ಏನ್ ಜಾಸ್ತಿ ಇಲ್ಲ, ಇನಿಷಿಯಲ್ ಪೀರಿಯಡ್ ಅಲ್ಲಿ ಸೀರಿಯಸ್ ಆಗದಿರೋ ತಡೆಗಟ್ಟೋದು ನೀರ್ ಮಾತ್ರ. ಚೆನ್ನಾಗಿ ನೀವು ನೀರ್ನ ಕುಡಿದ್ರೆ ಸಾಕಾಗುತ್ತೆ, ಅರ್ಥ ಆಯ್ತಾ? ಒಂದ್ ನಾಲ್ಕರಿಂದ ಐದು ಚೊಂಬು ನೀರು, ಐದು ಚೊಂಬು ನೀರು, ಲೀಟರ್ಗಳಿಗೂ ಮಾತಾಡ್ತಿಲ್ಲ ನಾವು, ಚೊಂಬು ನೀರ್ ಕುಡಿದ್ರೆ ಸಾಕು, ಆಯ್ತಾ? ಆದಷ್ಟು ಎಲ್ಲರೂ ಫುಲ್ ಆರ್ಮ್ಸ್ ಹಾಕೋಬೇಕು ಡ್ರೆಸ್ಸಸ್, ಟ್ರೈ ಮಾಡಿ, ಓಕೆ? ಇಲ್ಲ ಈ ತರ ಫುಲ್ ದುಪ್ಪಟ್ಟ ಆದ್ರೂ ಕವರ್ ಮಾಡ್ಕೊಳ್ಳಿ. ಸೊಳ್ಳೆಗಳು ಕಚ್ಚದಿರೋಂಗೆ ಇದ್ ಮಾಡಿ. ಸೊಳ್ಳೆ ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡಕ್ಕಾಗಲ್ಲ, ಹೌದಲ್ವಾ? ಸೊಳ್ಳೆನೇ ಇಲ್ದೇ ಇರೋಂಗ್ ಮಾಡಕ್ಕಾಗುತ್ತಾ? ಆಗಲ್ಲ. ಯಾಕೆಂದ್ರೆ ಒಂದೊಂದು ಸೊಳ್ಳೆ ಮೊಟ್ಟೆ ಇಟ್ರೆ ಐವತ್ ಸಾವಿರದಿಂದ ಲಕ್ಷಾಂತರ ಸೊಳ್ಳೆ ರಿಲೀಸ್ ಆಗ್ತಾ ಇರುತ್ತೆ. ಒಂದು ಸೊಳ್ಳೆ ಐವತ್ ಸಾವಿರ ಆತರ ಅಂದ್ರೆ ಇಮ್ಯಾಜಿನ್ ಎಷ್ಟು ಲೋಡ್ ಇರುತ್ತೆ, ಅದನ್ನೆಲ್ಲ ತಡೆಗಟ್ಟಕ್ ಆಗಲ್ಲ. ಸೊ ನೀವು ಸಿಂಪಲ್ ಆಗಿ ಮನೇಲಿ ಏನ್ ಎಫೆಕ್ಟಿವ್ ಆಗಿ ಮಾಡ್ಕೋಬಹುದು ಅಂದ್ರೆ, ಮನೆ ಹತ್ರ ಎಲ್ಲ ಬೇವಿನ ಸೊಪ್ಪು, ಸುತ್ತಮುತ್ತ ಬೇವಿನ ಮರಗಳು ಅವೆಲ್ಲ ಇರುತ್ತಲ್ವಾ, ಸೊ ಅದನ್ನ ಸೊಪ್ಪೆಲ್ಲ ಕಿತ್ಬಿಟ್ಟು ನೀವು ಬೆಂಕಿ ಅಂಟಿಸಿ ಆ ಹೊಗೆ ತರ ಮಾಡ್ಕೋಬಹುದು. ಆಮೇಲೆ ನಿಂಬೆಹಣ್ಣು ಅದು ಬೇರುಗಳೇನಿದೆ ಆ ಬೇರುಗಳಲ್ಲಿನೂ ಇದ್ ಮಾಡ್ಕೋಬಹುದು. ಇವಾಗೆಲ್ಲ ಆಕ್ಚುಲಿ ಪಂಚಾಯತಿ ಕಡೆಯಿಂದನೂ ಬರುತ್ತೆ ಅನ್ಸುತ್ತೆ ಮೆಡಿಸಿನ್ಸ್, ಅವರೆಲ್ಲ ನಿಮ್ ಪೇರೆಂಟ್ಸ್ ಕಡೆ ಕೊಡ್ತಾರೆ ಬಿಡಿ. ನಿಮ್ ಕಡೆಯಿಂದ ನೀವೇನ್ ಮಾಡ್ಬೋದು ಅಂದ್ರೆ ಆದಷ್ಟು ಫುಲ್ ಆರ್ಮ್ಸ್ ಡ್ರೆಸ್ ಹಾಕೋಬೇಕು, ಆಯ್ತಾ? ಫುಲ್ ಸ್ಲೀವ್ಸ್ ಡ್ರೆಸ್ ಹಾಕೊಳ್ಳೋದಾಗಿರ್ಬೋದು ಆ ತರ. ಆಮೇಲೆ ಶುದ್ಧವಾಗಿ ಇಟ್ಕೊಳ್ಳಿ ಆದಷ್ಟು. ಮನೆಯಲ್ಲಿ ತೊಟ್ಟಿ ಅದು ಇದು ಇದ್ರೆ ಏನ್ ಮಾಡಿ, ವೈಟ್ ಪೇಂಟ್ ಹೊಡ್ಸಿ.
ಸರಿನಾ? ಮನೆಯಲ್ಲಿ ವೈಟ್ ಪೇಂಟ್ ವೈಟ್ ಆಗಿದ್ರೆ ಒಂದ್ ಸ್ವಲ್ಪ ಗಲೀಜಾದ್ರೂ ಎದ್ದು ಕಾಣಿಸುತ್ತೆ, ಕಾಣಿಸುತ್ತಾ? ಅದೇ ಬ್ಲಾಕ್ ಡ್ರೆಸ್ ಅಲ್ಲಿ ಏನಾದ್ರು ಗಲೀಜಿದ್ರೆ ಕಾಣಿಸುತ್ತಾ? ಕಾಣಿಸಲ್ಲ. ಹಾ, ಅರ್ಥ ಆಗ್ತಿದೆ. ಸೊ ಅದಕ್ಕೆ ಆದಷ್ಟು ವೈಟ್ ಪೇಂಟ್ ಹೊಡ್ಸಿದ್ರೆ ಸಣ್ಣ ಅದೇನ್ ಮಾಡುತ್ತೆ, ತುಂಬಾ ಸ್ಮಾರ್ಟ್ ಸೊಳ್ಳೆಗಳೆಲ್ಲ ಎಲ್ಲಿ ಸ್ವಲ್ಪ ಡಾರ್ಕ್ ಆಗಿ ಎಲ್ಲಿ ಶಾಬಿ ಆಗಿದೆ ಅಂತ ಕಾಣಿಸ್ತಾ ಇರೋ ತರ ಎಲ್ಲಿ ಅಲ್ಲೆಲ್ಲ ಹೋಗಿ ಮೊಟ್ಟೆ ಇಟ್ಕೊಂಡು ಬರ್ತಾ ಇರತ್ತೆ. ಸೊ ಕಾಣಿಸಲ್ಲ. ನೀವು ಅದೇ ವೈಟ್ ಪೇಂಟ್ ಹೊಡೆದಿದ್ರೆ ಮೂಳೆ ಮೂಳೆಯಲ್ಲೂ ಎಲ್ಲಿದೆ ಅನ್ನೋದು ನೀಟಾಗಿ ಗೊತ್ತಾಗುತ್ತೆ. ಗೊತ್ತಾಗುತ್ತಾ? ಹೌದಲ್ವಾ? ಇವಾಗ ನಿಮ್ ಮೇಲೆ ಯಾರಾದ್ರೂ ಇಂಕ್ ಏನಾದ್ರು ಬಿದ್ರೆ ಈಸಿಯಾಗಿ ಗೊತ್ತಾಗುತ್ತಾ? ಗೊತ್ತಾಗಲ್ಲ. ಸೊ ಹಾಗೆ ಸೊ ಇವಾಗ ಮೇಯ್ನ್ ಆಗಿ ಅವೇರ್ನೆಸ್, ನೀವೆಲ್ಲ ಮಕ್ಕಳು ಓಡಾಡ್ತಿದ್ದೀರಾ ದಾರಿಯಲ್ಲಿ ಒಂದು ಬ್ಯಾನರ್ ಇಟ್ಕೊಂಡು ಅಂದ್ರೆ ಎಲ್ಲರೂ ನೋಡ್ತಾರಲ್ವಾ? ಸೊ ನಮ್ ಕಡೆಯಿಂದ ಮಾಹಿತಿ ಹೋಗೋದ್ ಬದಲು ನಿಮ್ ಕಡೆಯಿಂದ ಹೋದ್ರೆ ಇನ್ನೂ ಹೆಚ್ಚೆಚ್ಚಾಗಿ ಎಫೆಕ್ಟಿವ್ ಆಗಿರುತ್ತೆ ಅಂದ್ಬಿಟ್ಟು ನಿಮ್ ಸ್ವಲ್ಪ ಕಾಲ್ ನೋವು ತರಿಸ್ತಾ ಇದೀವಿ. ಅಷ್ಟು ದೂರ ಓಡಾಡ್ಸ್ಕೊಂಡು, ಜಾಸ್ತಿ ದೂರ ಓಡಾಡ್ಸಲ್ಲ, ಒಂದು ಒನ್ ಕಿಲೋಮೀಟರ್ ಅಷ್ಟೇ ಡಿಸ್ಟೆನ್ಸ್. ಹೋಗ್ ಬರ್ತೀರಾ? ಕಂಪಲ್ಸರಿಯಾಗಿ ಏನ್ ಮಾಡ್ಬೇಕು, ಸಾಯಂಕಾಲ ಐದು ಗಂಟೆ ಆಗಿದ ತಕ್ಷಣ ಮನೆ ಬಾಗ್ಲು ಹಾಕೋಬೇಕು. ಕೇಳ್ತಿದ್ಯಾ? ಬರೀ ಹೆಣ್ಮಕ್ಳು ಹೇಳ್ತಾ ಇದ್ ಮಾಡಿ, ಹೌದಾ? ರೆಪ್ಲೆಂಟ್ಸ್ ಎಲ್ಲ ಗೊತ್ತಲ್ಲ, ಆಲ್ ಔಟು ಇದು ಎಲ್ಲ. ಹಾ, ಸೊ ಅಂತ ಗುಡ್ ನೈಟ್ ಅಂತವೆಲ್ಲ ಯೂಸ್ ಮಾಡಿ. ಕಾಯಿಲ್ಸ್ ಆಕ್ಚುಲಿ ಯೂಸ್ ಮಾಡ್ಬೇಕು, ಬಟ್ ಕಾಯಿಲ್ಸ್ ಇಂದ ಆಸ್ತಮಾ ಎಲ್ಲ ಬರುತ್ತೆ. ಸೊ ಆದಷ್ಟು ಮಿನಿಮಮ್ ಗುಡ್ ನೈಟ್ ಕಾಯಿಲ್ಸ್ ಇದು ತಗೊಳಕ್ ಆಗಿಲ್ಲ ಅಂದ್ರೆ ಆ ರಿಂಗ್ಸ್ ತರ ಬರುತ್ತಲ್ವಾ, ಅದನ್ನು ಯೂಸ್ ಮಾಡ್ಬೋದು. ಆದಷ್ಟು ಏನು ಸೊಳ್ಳೆ ಕಚ್ಕೊಳ್ದೇ ಇರೋಂಗೆ ಟ್ರೈ ಮಾಡಿ. ಕಚ್ಚಿದ್ರೇನು ಇಮಿಡಿಯೇಟ್ ಆಗಿ ಏನಾದ್ರೂ ಫೀವರ್ ಬಂದಿದೆ ಅಂದ್ರೆ ನೆಗ್ಲೆಕ್ಟ್ ಮಾಡದೆ ನೀವೇ ಹೋಗ್ಬಿಟ್ಟು, ಇವಾಗೆಲ್ಲ ಮೆಡಿಕಲ್ ಶಾಪ್ ಪ್ರತಿಯೊಬ್ರು ಡಾಕ್ಟ್ರೇ ಇವಾಗ ಅಲ್ವಾ, ಎಲ್ಲಾರು ಡಾಕ್ಟರ್ಗಳೇ ಅಲ್ವಾ, ಅವ್ರವರೇ ಮೆಡಿಸಿನ್ಸ್ ತಗೊಂಡ್ಬಿಡ್ತಾರೆ, ತಗೊಂತಿರಲ್ಲ? ಹಾ, ಸೊ ಅದನ್ನೆಲ್ಲ ಅವಾಯ್ಡ್ ಮಾಡ್ಬಿಟ್ಟು ಈ ಟೈಮ್ ಅಂದ್ರೆ ಅದು ಸ್ವಲ್ಪ ಸೀರಿಯಸ್ ಆಗಿ ತಗೊಳ್ಳೋಂಥ ವಿಷಯನೇ ಬಂದ್ಬಿಟ್ಟು ಟ್ರೀಟ್ಮೆಂಟ್ ಎಲ್ಲಾ ಸರ್ಕಾರಿ ಆಸ್ಪತ್ರೆ ಆಗಿರ್ಬೋದು, ಅಥವಾ ಇವಾಗ ಹಳ್ಳಿಗಳ ಕಡೆ ಸಣ್ಣ ಸಣ್ಣದಾಗಿ ಔಟ್ಲೆಟ್ಸ್ ಎಲ್ಲ ಇದೆ ಅಲ್ವಾ, ಸಬ್ ಸೆಂಟರ್ ಅಲ್ಲಿ ಸಿಸ್ಟರ್ ಸಿ ಇರ್ತಾರೆ, ಎಲ್ಲಾ ಕಡೆನೂ ನೀವು ಟ್ರೀಟ್ಮೆಂಟ್ ತಗೋಬಹುದು.
ಕ್ಲೀನ್ ಆಗಿ ಕ್ಲೀನ್ ಮಾಡಿಸ್ಕೋಬೇಕು. ತೆಂಗಿನ ಚಿಪ್ಪೊಟ್ಟೆ, ಡ್ರಮ್ಮು ಅಂತ ಏನಾದ್ರು ಇದ್ರೆ, ವೇಸ್ಟೇಜ್ ಇದ್ರೆ ಕ್ಲೀನ್ ಮಾಡಿಸ್ಕೊಂಡು ಬೋರ್ಲ್ ಹಾಕ್ಬೇಕಾಗುತ್ತೆ. ಅರ್ಥ ಆಯ್ತಾ? ವಾರಕ್ಕೊಂದ್ಸರಿ ಡ್ರಮ್ ತೊಟ್ಟಿಗಳು ತೊಳೆದ್ಬಿಟ್ಟು ನೀರನ್ನ ತುಂಬಿಸ್ಕೊಂಡು ಅದ್ರ ಮೇಲೆ ಮುಚ್ಚಳ ಹಾಕ್ಬೇಕಾಗುತ್ತೆ. ಅರ್ಥ ಆಯ್ತಾ? ಇವು dengue season July, August, September, November ವರೆಗೂ ಡೆಂಗ್ಯೂ ಸೀಸನ್ ಇರುತ್ತೆ. ನಾವೆಷ್ಟು ಸಾಧ್ಯವಾದಷ್ಟು ಕ್ಲೀನ್ ಮಾಡಿ ಇಟ್ಕೊಂತೀವೋ ಅಷ್ಟು ನಾವು ಸೇಫರ್ ಸೈಡ್ ನಲ್ಲಿ ಇರ್ತೀವಿ. ರಾತ್ರಿ ಹೊತ್ತಿನಲ್ಲಿ ಮಸ್ಕಿಟೋ ಕಾಯಲ್ ಫ್ಯಾನ್ ಹಾಕೋಬೇಕು, ಮೈ ತುಂಬ ಬಟ್ಟೆನ ಹಾಕೋಬೇಕು, ಆ ಬೇವಿನ ಸೊಪ್ಪು ಹೊಗೆಯನ್ನು ಹಾಕೊಂಡ್ರೆ ಕ್ಲೀನ್ ಆಗಿ ಸೊಳ್ಳೆ ಕಡಿತದಿಂದ ದೂರ ಆಗ್ಬೇಕು. ಅರ್ಥ ಆಯ್ತಾ?
ಸಾಯಂಕಾಲ ಮನೆಗಳ ಹತ್ರ ಹೊಗೆ ಹಾಕ.
ತಪ್ಪದೆ ಮೈತುಂಬ ಬಟ್ಟೆ ಧರಿಸಬೇಕು. ಮಲಗುವಾಗ ತಪ್ಪದೆ ಸೊಳ್ಳೆ ಪರದೆ ಕಟ್ಟಿಕೊಳ್ಳಿ.